ಎಲ್ಲ ಗೃಹಲಕ್ಷ್ಮಿಯರ ಅಕೌಂಟ್ಗೆ 4000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಹೌದು ವೀಕ್ಷಕರೇ, ಎಲ್ಲ ಒಂದು ಗೃಹಲಕ್ಷ್ಮಿಯರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಗೃಹಲಕ್ಷ್ಮಿ ಸಂಘದ ಮೂಲಕ 5 ಲಕ್ಷ ರೂಪಾಯಿಂದ ಹಿಡಿದು 50 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ಕೂಡ ಸಿಗುತ್ತೆ. ಅಂದ್ರೆ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇವತ್ತು ಎರಡು ಗುಡ್ ನ್ಯೂಸ್ ಬಂದಿರುತ್ತೆ. ನಿಮ್ಮ ಅಕೌಂಟ್ಗೆ ಹಣ ಬಂದಿಲ್ಲ ಅಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾವಾಗ ಹಣ ಬರುತ್ತೆ ಅಂತ ನಾವು ನಿಮಗೆ ಹೇಳಿದ್ದೇವೆ. ಹಾಗೆ ಮತ್ತೆ BPL card ಇದ್ದವ್ರಿಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್, ಇವರೆಲ್ಲರ ಕಾರ್ಡು ಬಂದಾಗ್ತಾ ಇದೆ. ಅಂದ್ರೆ ಸ್ವಂತ ಮನೆ, ಕಾರು, ಬೈಕು ಇದ್ದವರ ಮನೆ ಕೂಡ ಇಲ್ಲಿ BPL ಕಾರ್ಡ್ಗಳನ್ನ APL card ಮಾಡಲಾಗುತ್ತಾ? ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ಜೊತೆಗೆ ಬೇರೆಲ್ಲ ವಸ್ತುಗಳನ್ನ ಕೊಡ್ತಾರೆ ಅಂತ ಹೇಳಲಾಗಿದೆ. ಮತ್ತೆ ಬಂಗಾರದ ಬೆಲೆ ಮತ್ತೆ ಸಾರ್ವಕಾಲಿಕ ದಾಖಲೆ ಮುರಿದು ಮುಂದೆ ನುಗ್ಗಿರುವಂತದ್ದು ವೀಕ್ಷಕರೇ. ಅಂದ್ರೆ ಬಂಗಾರ ಬೆಳ್ಳಿ ದರವು ಕೂಡ ದಾಖಲೆ ಬರೆದಿದೆ ಅಂತ ಹೇಳ್ಬೋದು. ಆಭರಣ ಪ್ರಿಯರಿಗೆ ಒಂದು ಶಾಕಿಂಗ್ ಸುದ್ದಿ. ಮತ್ತೆ ವೀಕ್ಷಕರೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ನಿಮ್ಮ ಮನೆ ಕೂಡ ಶಿಕ್ಷಕರು ಬಂದು ಸಮೀಕ್ಷೆ ಮಾಡಿದ್ದರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಮತ್ತೆ ಈ ಒಂದು ಸಮೀಕ್ಷೆಯಲ್ಲಿ ಭಾಗಿಯಾದವರ ಅಥವಾ ಈ ಒಂದು ಸಮೀಕ್ಷೆಯಲ್ಲಿ ರೇಷನ್ ಕಾರ್ಡು ರದ್ದು ಮಾಡ್ತಾರಾ ಅಥವಾ ಇಲ್ಲಿ ಸರ್ಕಾರಿ ಯೋಜನೆಗಳನ್ನ ಲಾಭ ಸಿಗದಂತೆ ಮಾಡ್ತಾರಾ? ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನೋಡೋಣ. ಹಾಗೆ ಇವತ್ತು DK Shivakumar ಅವರ ಮನೆಯಲ್ಲೂ ಕೂಡ ಈಗಾಗಲೇ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡಲಾಗಿದೆ. ಇದರ ಬಗ್ಗೆ DK Shivakumar ಅವರು ಏನ್ ಹೇಳಿದ್ದಾರೆ ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ನೋಡೋಣ. ನಿಮ್ಮ ಮನೆಯಲ್ಲೂ ಕೂಡ ಮಕ್ಕಳು ಇದ್ರೆ, ಚಿಕ್ಕ ಮಕ್ಕಳು ಇದ್ರೆ, ನೀವು ಕೂಡ ಈ ತರ ಒಂದು ಸೈರಪ್ ಗಳನ್ನ ಅವರಿಗೆ ಕುಡಿಸ್ತಾ ಇದ್ರೆ ಎಚ್ಚರದಿಂದ ಇರಿ. ಅದಕ್ಕಂದ್ರೆ ತುಂಬಾನೇ ದೊಡ್ಡ ಒಂದು ಘನಘೋರ ದುರಂತ ಅಂತಾನೆ ಹೇಳ್ಬೋದು. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ವೀಕ್ಷಕರೇ, ಎಲ್ಲ ಡೀಟೇಲ್ ಆಗಿ ಮಾಹಿತಿ ನೋಡೋಣ. ಹಾಗೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ನಿಮಗೆ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಜುಲೈ ತಿಂಗಳ ಕಂತಿನ ಹಣ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತೆ ಎಷ್ಟು ಕಂತು ಬಾಕಿ ಇದೆ ಅದನ್ನು ಕೂಡ ತಿಳಿಸಿ. ಮತ್ತೆ ನಮ್ಮ ಚಾನೆಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಸದ್ಯಕ್ಕೆ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂತದ್ದು. ಎಲ್ಲಾ ಗೃಹಲಕ್ಷ್ಮಿಯರ ಅಕೌಂಟ್ಗೂ ಕೂಡ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಅದರಲ್ಲೂ ಜೂನ್ ತಿಂಗಳ ಹಣ ಯಾರೆಲ್ಲ ಅಕೌಂಟ್ಗೆ ಬಂದಿಲ್ಲ ಅವರಿಗೂ ಕೂಡ ಈಗ ಬರಲು ಶುರುವಾಗಿದೆ. ಅಂದ್ರೆ ಜೂನ್ ತಿಂಗಳವರೆಗೂ ಹಣ ಸರ್ಕಾರ ರಿಲೀಸ್ ಮಾಡಿತ್ತು, ಆದ್ರೆ ತುಂಬಾ ಜನರ ಅಕೌಂಟ್ಗೆ ಜೂನ್ ತಿಂಗಳ ಹಣ ಬಂದಿರಲಿಲ್ಲ. ಆದ್ರೆ ಈ ಒಂದು ತಿಂಗಳ ಅಂದ್ರೆ ದಸರಾ ಹಬ್ಬ ಮುಂಚೆನೆ ಅವರಿಗೆ ಜೂನ್ ತಿಂಗಳ ಹಣ 2000 ರೂಪಾಯಿ ಬಂದಿರುವಂತದ್ದು. ಹಾಗೆ ಈಗ ಮತ್ತೆ ಜುಲೈ ತಿಂಗಳ ಕಂತಿನ ಹಣವೂ ಕೂಡ ಜಮೆ ಆಗಿರುವಂತದ್ದು ವೀಕ್ಷಕರೇ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಈ ವಿಡಿಯೋ ಮುಗಿದ ಬಳಿಕ ಒಮ್ಮೆ ಬಾರಿ ನಿಮ್ಮ ಒಂದು ಗೃಹಲಕ್ಷ್ಮಿಗೆ ಲಿಂಕ್ ಇರುವ ಬ್ಯಾಂಕ್ ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ. ನಿಮಗೂ ಕೂಡ 2000 ರೂಪಾಯಿ ಜುಲೈ ತಿಂಗಳದ್ದು ಹಣ ಬಂದಿರುತ್ತೆ. ಇನ್ನು ಆಗಸ್ಟ್ ತಿಂಗಳದ್ದು, ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ ಬಾಕಿ ಇರುವಂತದ್ದು ವೀಕ್ಷಕರೇ. ಬೇಗನೆ ವಿಡಿಯೋಗೆ ಎಲ್ಲರೂ ಕೂಡ ಲೈಕ್ ಮಾಡಿ. ಎದಕ್ಕಂದ್ರೆ ಆಗಸ್ಟ್ ತಿಂಗಳ ಹಣವನ್ನು ಕೂಡ ದೀಪಾವಳಿ ಹಬ್ಬದ ವೇಳೆಗೆ ಬಿಡುಗಡೆ ಆಗುವ ನಿರೀಕ್ಷೆ ಇದೆ ಅಂತ ಹೇಳಲಾಗಿದೆ. ಅಂದ್ರೆ ಆಗಸ್ಟ್ ತಿಂಗಳವರೆಗೂ ಹಣವನ್ನ ರಿಲೀಸ್ ಮಾಡಿದ್ರೆ ಸರ್ಕಾರ ಎಲ್ಲಾ ಕಂತು ಕೂಡ ಕ್ಲಿಯರ್ ಮಾಡಿದಂತಾಗುತ್ತೆ ಅಂತ ಹೇಳಲಾಗಿದೆ. ಒಟ್ಟು ಇಲ್ಲಿವರೆಗೂ 44,000 ರೂಪಾಯಿವರೆಗೂ ಹಣವನ್ನ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮೆ ಮಾಡಲಾಗಿದೆ ಸರ್ಕಾರದಿಂದ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಗೃಹಲಕ್ಷ್ಮಿಯರು ಈ ಒಂದು ಹಣದಿಂದ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ, ಕೆಲವೊಬ್ಬರು ತಮಗೆ ಮನೆಗೆ ಬೇಕಾಗುವ ವಾಷಿಂಗ್ ಮಷಿನ್, ಟಿವಿ, ಫ್ರಿಜ್ ಸೇರಿದಂತೆ ಇಂಥ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ ಅಂತಾನೂ ಕೂಡ ಹೇಳಲಾಗಿದೆ. ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಇನ್ನು ಗೃಹಲಕ್ಷ್ಮಿ ಸಹಕಾರ ಸಂಘವನ್ನು ಕೂಡ ಶೀಘ್ರದಲ್ಲೇ ಸ್ಥಾಪನೆ ಮಾಡಿ ಮಹಿಳೆಯರಿಗೆ 5ರಿಂದ 50 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ಕೂಡ ಕೊಡೋದಾಗಿ ಹೇಳಲಾಗಿದೆ. ಈಗ ಎರಡನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. UHID sticker ನಿಮ್ಮ ಮನೆಗೂ ಅಂಟಿಸಿ, ನಿಮ್ಮ ಮನೆಗೂ ಶಿಕ್ಷಕರು ಬಂದು ಈಗಾಗಲೇ ಸಮೀಕ್ಷೆಯನ್ನ ಮಾಡಿದ್ದರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ತುಂಬಾ ಜನರ ತಲೆಯಲ್ಲಿ ಏನಿದೆ ಅಂದ್ರೆ, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ರೇಷನ್ ಕಾರ್ಡು ಕೂಡ ರದ್ದು ಮಾಡ್ತಾರಾ, ಅಂದ್ರೆ ರೇಷನ್ ಕಾರ್ಡ್ ರಿಲೇಟೆಡ್ ಏನಾದ್ರೂ ಇಲ್ಲಿ ಕ್ವಶನ್ ಕೇಳ್ತಾರಾ? ಹೌದು, ಇಲ್ಲಿ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಆದ್ರೆ ಇಲ್ಲಿ ಸರ್ಕಾರದಿಂದ ಯಾವುದೇ ರೀತಿ ಯೋಜನೆಗಳನ್ನ ನಿಮ್ಮ ಒಂದು ಹೆಸರಿನಿಂದ ತೆಗೆದು ಹಾಕೋದಿಲ್ಲ ಅಂತಾನೂ ಕೂಡ ಇಲ್ಲಿ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ. ಎದಕ್ಕಂದ್ರೆ ಕೆಲವು ದಿನಗಳಿಂದ ಸರ್ಕಾರದ ಮಟ್ಟದಲ್ಲಿ ಅನರ್ಹ ರೇಷನ್ ಕಾರ್ಡುಗಳನ್ನ, ಅಂದ್ರೆ ಅನರ್ಹ BPL ಪಡಿತರ ಚೀಟಿಗಳನ್ನ ರದ್ದು ಮಾಡುವ ಕಾರ್ಯ ಪ್ರಗತಿಯಲ್ಲಿದೆ. ಅದರಲ್ಲಿ ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲೂ ಕೂಡ ಇಂತಹ ಪ್ರಶ್ನೆಗಳನ್ನ ಕೇಳಿದಾಗ, ಅಂತ ಒಂದು ಸುದ್ದಿ ವೈರಲ್ ಆಗ್ತಾ ಇರುವಂತಾಗ ಇಲ್ಲಿ ಜನರ ತಲೆಯಲ್ಲಿ ಏನ್ ಬಂದಿದೆ ಅಂದ್ರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಕೇಳುವ ಉತ್ತರಗಳಿಗೆ ನಾವು ಉತ್ತರ ಕೊಟ್ಟರೆ ನಮ್ಮ ಕಾರ್ಡು ರದ್ದಾಗ್ಬಿಡುತ್ತಾ ಅಂತ ಒಂದು ಭಯ ಆಗಿದೆ. ಆದ್ರೆ ಈ ತರ ಏನೂ ಕೂಡ ಇರಲ್ಲ ಅಂತ ಸರ್ಕಾರದಿಂದ ಬಂದಿರೋ ಒಂದು ಸ್ಪಷ್ಟನೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದು ನಾವ್ ಹೇಳ್ತಾ ಇಲ್ಲ, ಸರ್ಕಾರದಿಂದ ಬಂದಿರೋ ಒಂದು ಸ್ಪಷ್ಟನೆ ಅಂತ ಹೇಳ್ಬೋದು. ಜಾತಿ ಗಣತಿ ಅಥವಾ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವೇಳೆ ರೇಷನ್ ಕಾರ್ಡುಗಳನ್ನ ರದ್ದು ಮಾಡಲ್ಲ, ಯಾವುದೇ ಸರ್ಕಾರ ಯೋಜನೆಗಳಿಂದ ಅವರನ್ನ ತೆಗೆದು ಹಾಕಲ್ಲ ಅಂತ ಸ್ಪಷ್ಟವಾಗಿ ಇಲ್ಲಿ ಹೇಳಲಾಗಿದೆ. ಈ ಸಮೀಕ್ಷೆ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾಗಿದ್ದು, ಹಿಂದುಳಿದ ವರ್ಗಗಳ ಹಾಗೂ ಇತರೆ ಎಲ್ಲ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ದತ್ತಾಂಶ ಸಂಗ್ರಹಿಸಲು ಮಾತ್ರ ನಡೆಸಲಾಗ್ತಾ ಇದೆ. ಯಾವುದೇ ಪಡಿತರ ಚೀಟಿ ರದ್ದತಿ ಕಾರ್ಯವನ್ನ ಈ ಸಮೀಕ್ಷೆಯಲ್ಲಿ ಮಾಡಲಾಗುವುದಿಲ್ಲ ಎಂದು ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಾದ ಜಿ ಜಗದೀಶ್ ಸರ್ ಅವರು ಮಾಹಿತಿಯನ್ನ ಸ್ಪಷ್ಟವಾಗಿ ಇಲ್ಲಿ ಹೇಳಿರುವಂತದ್ದು. ಅಂದ್ರೆ ನಿಮ್ಮ ಮನೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಬಂದ್ರೆ ನೀವು ಸಮರ್ಪಕವಾದ ಉತ್ತರವನ್ನ ಕೊಡಿ. ಯಾವುದೇ ಕಾರಣಕ್ಕೂ ಇಲ್ಲಿ ನೀವು ತಪ್ಪು ಕಲ್ಪನೆಯನ್ನ ಹೊಂದಬಾರದು ಅಥವಾ ಯಾವುದೇ ರೀತಿ ಒಂದು ವದಂತಿಗಳಿಗೆ ಕಿವಿ ಕೊಡಬಾರದು ಅಂತ ಇಲ್ಲಿ ಹೇಳಲಾಗಿದೆ. ಇನ್ನು ಸ್ವಂತ ಮನೆ ಇದ್ದವರು, ಅಂದ್ರೆ ನಗರ ಪ್ರದೇಶದಲ್ಲಿ 1000 ಚದರ ಅಡಿಗಿಂತ ಮತ್ತೆ ಸ್ವಂತಕ್ಕೆ ಕಾರು ಬಳಸ್ತಾ ಇದ್ದವರ ಒಂದು BPL ಕಾರ್ಡುಗಳನ್ನ APL ಕಾರ್ಡ್ಗೆ ಕನ್ವರ್ಟ್ ಅನ್ನ ಮಾಡಲಾಗ್ತಾ ಇದೆ. ಇನ್ನು 7.5 ಎಕರೆಗಿಂತ ಹೆಚ್ಚು ಜಮೀನು ಇದ್ದವರ ಒಂದು BPL card ಕೂಡ APL card ಆಗಿ ಕನ್ವರ್ಟ್ ಆಗ್ತಾ ಇರುವಂತದ್ದು. GST ಅಥವಾ ಆದಾಯ ತೆರಿಗೆ ಪಾವತಿಸುತ್ತಿರುವ ಯಾವುದೇ ವ್ಯಕ್ತಿ ಅಥವಾ ಅಂತ ವ್ಯಕ್ತಿಯ ಅವಲಂಬಿತ ಕುಟುಂಬ ಸದಸ್ಯರು ಹೆಸರಿನಲ್ಲಿದ್ದರೆ ಅಂತವ ಕಾರ್ಡುಗಳನ್ನು ಕೂಡ BPL ಇಂದ APL ಚೀಟಿಗೆ ತರಲಾಗುತ್ತೆ. ಸರ್ಕಾರಿ ನೌಕರಿ ಮಾಡುತ್ತಿರುವ ಯಾವುದೇ ವ್ಯಕ್ತಿ ಅಥವಾ ಅಂತ ವ್ಯಕ್ತಿ ಅವಲಂಬಿತ ಕುಟುಂಬದಲ್ಲಿ ಹೆಸರು ಯಾರಾಗಿದ್ರೆ ಅಂತವರನ್ನು ಕೂಡ BPL ಇಂದ APL card ಅನ್ನಾಗಿ ಮಾಡಲಾಗ್ತಾ ಇದೆ. ಸಹಕಾರ ಸಂಘಗಳಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರುವವರು, ವೃತ್ತಿಪರ ನೌಕರರು, ನೋಂದಾಯಿತ ಗುತ್ತಿಗೆದಾರರು, ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು, ಇಂಥ ಒಂದು ವ್ಯಕ್ತಿಗಳು ಕೂಡ ಈ ಒಂದು BPL ಚೀಟಿಯನ್ನ ಪಡೆದುಕೊಂಡಿರ್ತಾರೆ. ಇಂಥ ಕಾರ್ಡುಗಳನ್ನ APL card ಆಗಿ ಕನ್ವರ್ಟ್ ಆಗ್ತಾ ಇದೆ. ಇನ್ನು ಮೂರನೇದಾಗಿ ಖುದ್ದು ಈ ಬಾರಿ ಬೆಂಗಳೂರಿನಲ್ಲಿ ಸರ್ DK Shivakumar ಅವರ, ಅಂದ್ರೆ DCM DK Shivakumar ಅವರ ಮನೆಯಲ್ಲೂ ಕೂಡ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಬಂದು 60 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ಒಂದು ಸಮೀಕ್ಷೆಗೆ ಪ್ರಶ್ನೆಗಳಿಗೆ DCM DK Shivakumar ಅವರು ಸಮರ್ಪಕವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರೂ ಕೂಡ ತುಂಬಾನೇ ಪ್ರಶ್ನೆ ಇಲ್ಲಿ ಕೇಳ್ತಾ ಇದ್ದಾರೆ. ಜನರಿಗೆ ತಾಳ್ಮೆ ಇರೋದಿಲ್ಲ. 60 ಪ್ರಶ್ನೆಗಳನ್ನ ಕೇಳಬೇಕು, ಅದಕ್ಕೆ ಉತ್ತರ ಕೊಡಬೇಕು, ಪ್ರತಿಯೊಬ್ಬರು ಉತ್ತರ ಕೊಡಬೇಕು ಅಂದ್ರೆ ಬೆಂಗಳೂರು ನಗರದಲ್ಲಿ ತಾಳ್ಮೆ ಇರಲ್ಲ. ಹೀಗಾಗಿ ಜನರು ಸ್ವಲ್ಪ ತಾಳ್ಮೆಯಿಂದ ಉತ್ತರವನ್ನ ಕೊಡಬೇಕು ಅಂತ ಇಲ್ಲಿ ಒಂದು ಮನವಿಯನ್ನ DK Shivakumar sir ಅವರು ಇಲ್ಲಿ ಜನರಿಗೆ ಮಾಡಿರುವಂತದ್ದು. ಯಾಕಂದ್ರೆ ಬೆಂಗಳೂರಿನಲ್ಲಿ ತಡವಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮೊದಲು DCM DK Shivakumar sir ಅವರ ಮನೆಯಿಂದ ಪ್ರಾರಂಭವಾಗಿದೆ. ಇಲ್ಲಿ ಅವರಿಗೂ ಕೂಡ ಮನೆಯಲ್ಲಿ ಕೋಳಿ ಇದೆಯಾ, ಮೇಕೆ ಇದೆಯಾ, ಎಷ್ಟು ಚಿನ್ನ ಇದೆ, ಎಷ್ಟು ಆಸ್ತಿ ಇದೆ, ಇಂಥ ಎಲ್ಲಾ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನಾನು ಏನಾದ್ರೂ ಮನೆಯಲ್ಲಿ ಕೋಳಿ ಸಾಕಿದ್ದೀನಾ, ನಾನು ಮನೆಯಲ್ಲಿ ಮೇಕೆ ಸಾಕಿದ್ದೀನಾ, ಇಂಥ ಪ್ರಶ್ನೆಗಳನ್ನ ಬೆಂಗಳೂರಿಗರಿಗೆ ಕೇಳಿದ್ರೆ ಅವ್ರು ಉತ್ತರ ಕೊಡ್ತಾರಾ? ಹಳ್ಳಿ ಪ್ರದೇಶಗಳಲ್ಲಿ ಉತ್ತರ ಕೊಡ್ಬೋದು, ಆದ್ರೆ ಸಿಟಿ ಪ್ರದೇಶಗಳಲ್ಲಿ ಉತ್ತರ ಕೊಡೋದಿಲ್ಲ. ಹೀಗಾಗಿ ಅವಶ್ಯಕತೆ ಇರುವ ಪ್ರಶ್ನೆಗಳನ್ನ ಮಾತ್ರ ಕೇಳಿ, ಪ್ರಶ್ನೆಗಳನ್ನ ಕಡಿಮೆ ಮಾಡಿ ಅಂತಾನೂ ಕೂಡ ಒಂದು ಸೂಚನೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಇನ್ನು ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ ಬಂಗಾರದ ಬೆಲೆ ಈಗ ದಾಖಲೆ ಮುರಿದು ಮುಂದೆ ನುಗ್ಗಿರುವಂತದ್ದು ವೀಕ್ಷಕರೇ. ಹೌದು, ಎಷ್ಟಾಗಿದೆ ಬಂಗಾರದ ದರ ಅಂತ ನೀವು ಕೇಳೋದಾದ್ರೆ ಬರೋಬ್ಬರಿ 1,22,000 ರೂಪಾಯಿ ಗಡಿಗೆ ಬಂದಿರುವಂತದ್ದು. ಇತಿಹಾಸದಲ್ಲೇ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈಗ ವಿತೌಟ್ GST ನೀವು ಕೇಳೋದಾದ್ರೆ 10 ಗ್ರಾಮ್ಗೆ ಒಂದೇ ದಿನ 870 ರೂಪಾಯಿ ಏರಿಕೆಯಾಗಿ 1,19,400 ರೂಪಾಯಿ ಆಗಿರುವಂತದ್ದು. ಇದಕ್ಕೆ 3% GST add ಮಾಡಿದ್ರೆ 1,22,000 ರೂಪಾಯಿ ಗಡಿ ದಾಟ್ತಾ ಇದೆ. ಇನ್ನು ಬೆಳ್ಳಿ ಕೂಡ ಸಾರ್ವಕಾಲಿಕ ಗರಿಷ್ಠ ಅಂತಾನೆ ಹೇಳ್ಬಹುದು. ಯಾಕಂದ್ರೆ 1,50,000 ರೂಪಾಯಿ ಗಡಿ ದಾಟಿ ಈಗ ಬೆಳ್ಳಿ ದರ 1,54,000 ರೂಪಾಯಿ 1 ಕೆಜಿಗೆ ಆಗಿರುವಂತದ್ದು ವೀಕ್ಷಕರೇ. ಇದು ಒಂದು ಬೆಳ್ಳಿ ದರದಲ್ಲೂ ಕೂಡ ಭರ್ಜರಿ ಏರಿಕೆ ಕಂಡಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ 1,55,000 ರೂಪಾಯಿ ಗಡಿಗೆ ಟಚ್ ಆಗಿರುವಂತದ್ದು ಬೆಳ್ಳಿ ದರ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ 1 ಕೆಜಿಗೆ. ಇನ್ನು ಬಂಗಾರದ ಬೆಲೆ ಕೂಡ ಬರೋಬ್ಬರಿ 1,19,400 ರೂಪಾಯಿ ಟಚ್ ಆಗಿದೆ. ಇನ್ನೊಂದು ಕಡೆಗೆ ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು ಇದ್ರೆ ನೀವು ಕೂಡ ವಿತೌಟ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ನೀವೇನಾದ್ರೂ ಆ ಮಕ್ಕಳಿಗೆ ಸೈರಪ್ಗಳನ್ನ ಕುಡಿಸ್ತಾ ಇದ್ರೆ ಇನ್ ಮುಂದೆ ಅದನ್ನ ಬಂದ್ ಮಾಡಿ. ಯಾಕಂದ್ರೆ ಕೆಮ್ಮಿನ ಸೈರಪ್ ಸೇವಿಸಿ 11 ಮಕ್ಕಳ ಸಾವಾಗಿದೆ ಎಂಬುವ ಸುದ್ದಿ ವೈರಲ್ ಆಗಿದೆ. ಹೌದು, ಮಧ್ಯಪ್ರದೇಶದಲ್ಲಿ 9 ಮಕ್ಕಳು, ಇನ್ನು ರಾಜಸ್ಥಾನದಲ್ಲಿ 2 ಮಕ್ಕಳು ಸಿರಪ್ ಸೇವಿಸಿದ ಬಳಿಕ ಸಾವಾಗಿದೆ ಅಂತ ಹೇಳಲಾಗಿದೆ. ಹೀಗಾಗಿ ಈ ಒಂದು ಸಿರಪ್ನಿಂದ ಬಲಿಯಾಗಿರೋದು ಪೋಷಕರ ಗಂಭೀರ ಒಂದು ಆರೋಪ ಅಂತಾನೆ ಹೇಳ್ಬೋದು. ಹೌದು, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಇತ್ತೀಚೆಗೆ 11 ಮಕ್ಕಳು ಸಾವನ್ನಪ್ಪಿದ ಘಟನೆಗೆ ಕೆಮ್ಮಿನ ಔಷಧಿ ಕಾರಣ ಇರಬಹುದು ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಔಷಧಗಳ ಮಾದರಿಯನ್ನ ಪರೀಕ್ಷಿಸಿ ಕ್ಲೀನ್ ಚಿಟ್ ನೀಡಿವೆ. ಮಕ್ಕಳ ಸಾವಿಗೆ ಔಷಧಿ ಕಾರಣ ಅಲ್ಲ ಅಂತ ಸ್ಪಷ್ಟಪಡಿಸಿವೆ. ಕಳೆದ 15 ದಿನದಲ್ಲಿ ಮಧ್ಯಪ್ರದೇಶದಲ್ಲಿ 9 ಮಕ್ಕಳು ಮೃತಪಟ್ಟಿವೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ತಮಿಳುನಾಡಿನಲ್ಲಿ ಈಗ ಈ ಒಂದು ಔಷಧಿಯನ್ನು ನಿಷೇಧ ಮಾಡಲಾಗಿದೆ. ಅಂದ್ರೆ ಮಕ್ಕಳ ಸಾವಿನ ಬೆನ್ನಲ್ಲೇ ತಮಿಳುನಾಡು ಸರ್ಕಾರ ಕೋಲ್ಡ್ ರಿಫ್ ಸಿರಪ್ ಮೇಲೆ ನಿಷೇಧ ಹೇರಿದೆ. ತಮಿಳುನಾಡು ಔಷಧ ನಿಯಂತ್ರಣ ಮಂಡಳಿ ಕ್ರಮ ಕೈಗೊಂಡಿದೆ. ಘಟನೆ ಕುರಿತು ತನಿಖೆ ಆರಂಭಿಸಿದೆ ಅಂತ ಮೂಲಗಳು ತಿಳಿಸಿರುವಂತದ್ದು ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಈ ಒಂದು ಬ್ಯಾಂಕ್ಗಳಲ್ಲಿ ನಿಮ್ಮ ಏನಾದ್ರು ಅಕೌಂಟ್ ಇದ್ರೆ ನಿಮಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಇನ್ ಮುಂದೆ ನೀವು ಬ್ಯಾಂಕ್ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ನಿಮಗೆ ಯಾವುದೇ ರೀತಿ ದಂಡ ಕೂಡ ಬೀಳೋದಿಲ್ಲ ಅಂತ ಇಲ್ಲಿ ಹೇಳಲಾಗಿದೆ. ಹೌದು, ಬ್ಯಾಂಕುಗಳಲ್ಲಿ ಏನಾದರೂ ಮಿನಿಮಮ್ ಬ್ಯಾಲೆನ್ಸ್ 3000, 5000 ರೂಪಾಯಿ ಮೇಂಟೈನ್ ಮಾಡಲಿಲ್ಲ ಅಂದ್ರೆ 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿವರೆಗೂ ದಂಡದ ರೂಪದಲ್ಲಿ ಶುಲ್ಕವನ್ನು ಹಾಕ್ತಾರೆ. ಆದ್ರೆ ಈ 8 ಬ್ಯಾಂಕುಗಳು ಯಾವುದೇ ಕಾರಣಕ್ಕೂ ಇನ್ ಮುಂದೆ ದಂಡವನ್ನ ಹಾಕೋದಿಲ್ಲವಂತೆ. State Bank of India, Union Bank of India, ICICI Bank ಹಾಗೂ Axis Bank, Canara Bank, Indian Bank, Bank of Baroda, Union Bank of India ಹಾಗೂ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್. ಈ ಒಂದು 8 ಬ್ಯಾಂಕುಗಳಲ್ಲಿ ನಿಮ್ದೇನಾದ್ರೂ ಅಕೌಂಟ್ ಇದ್ರೆ ನೀವು ಬ್ಯಾಂಕ್ನಲ್ಲಿ 10,000 ರೂಪಾಯಿ ಇಡಿ, 10 ಕೋಟಿ ಇಡಿ ಅಥವಾ 1 ರೂಪಾಯಿನೂ ಇಡಬೇಡಿ, ನಿಮಗೆ ಯಾವುದೇ ರೀತಿ ಒಂದು ಮಿನಿಮಮ್ ಮೇಂಟೆನೆನ್ಸ್ ಚಾರ್ಜಸ್ ಇರಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಕೇವಲ ATM ಹಾಗೂ SMS charges ಮಾತ್ರ ತಗೋತಾರೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಏನಿದ್ರು ಕಮೆಂಟ್ ಮಾಡಿ.